ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂನಿಕ್ ಮೋಟಿವ್ ಕನ್ನಡ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ನಿನ್ನನ್ನು ಹಿಂಬಾಲಿಸುವ ದೊಡ್ಡ ಶತ್ರು ಯಾವುದು ಗೊತ್ತಾ? ನೀನು ಅಳವಡಿಸಿಕೊಂಡ ಕೆಟ್ಟ ಅಭ್ಯಾಸ. ಆ ಅಭ್ಯಾಸ ನಿನ್ನ ಶಕ್ತಿ, ನಿನ್ನ ಆತ್ಮವಿಶ್ವಾಸ, ನಿನ್ನ ಕನಸುಗಳನ್ನೆಲ್ಲ ಸುಟ್ಟು ಹಾಕುತ್ತದೆ. ಇವತ್ತು ನಾವು ಮಾತನಾಡೋದು ಈ ಜನರೇಷನ್ ಯುವಕ ಯುವತಿಯರ ಜೀವನವನ್ನು ನಾಶ ಮಾಡೋ ಈ ಆಲ್ಕೋಹಾಲ್, ಸಿಗರೆಟ್ ಮತ್ತು ಮುಂತಾದವುಗಳು, ಅಂದರೆ ಸ್ವಯಂ ಸುಖಾಸಕ್ತಿಯ ಬಗ್ಗೆ. ಮೊದಲು ನೆನಪಿಸ್ಕೋ, ಈ ಕೆಟ್ಟ ಚಟ ಸ್ಮಾಲ್ ಪ್ಲೆಷರ್ ಅನ್ನೋದೇನೋ ಸರಿ, ಆದರೆ ಅದಕ್ಕೆ ಬಲಿಯಾದರೆ ಅದು ನಿನ್ನ ಮೈಂಡ್, ಹೆಲ್ತ್, ಎನರ್ಜಿ ಎಲ್ಲವನ್ನು ಸ್ಲೋಲಿ ಹಾಳು ಮಾಡುತ್ತದೆ. ಅತಿಯಾದ ಈ ಅಭ್ಯಾಸ ನಿನ್ನ ಶಕ್ತಿ, ಎನರ್ಜಿ ಕುಗ್ಗಿಸುತ್ತದೆ. ಕಾನ್ಸಂಟ್ರೇಷನ್ ಇಲ್ಲ, ಓದೋಕೆ ಮನಸ್ಸು ಬರುವುದಿಲ್ಲ, ಸಣ್ಣದರಲ್ಲಿ ಬೇಸರ ಬರುತ್ತದೆ. ಇವೆಲ್ಲ ಅದೇ ಪರಿಣಾಮ. ಇದು ನಿನ್ನ ಮನೋಬಲ, will power ಮುರಿಯುತ್ತದೆ. ನಿನ್ನ ಡ್ರೀಮ್ ಕನಸು ನನಸು ಆಗಬೇಕು ಅಂತಿದ್ರೆ ಇದು ಬಿಗ್ಗೆಸ್ಟ್ ಬ್ಯಾರಿಯರ್, ನೆನಪಿರಲಿ. ಈ ಅಭ್ಯಾಸ ಟೈಮ್ ವೇಸ್ಟ್ ಮಾಡುತ್ತದೆ. ಹೇಗೆಂದ್ರೆ 10 ಮಿನಿಟ್ ಅನ್ನಿಸೋದು ಡೈಲಿ ಆಗುತ್ತದೆ. ಅಂದರೆ ವರ್ಷಕ್ಕೆ ಎಷ್ಟು ಗಂಟೆ, ಎಷ್ಟು ದಿನಗಳು ಹಾಳಾಗುತ್ತದೆ ಅಂದರೆ ಭಯಾನಕ. ಸೈನ್ಸ್ ಹೇಳೋದು ಏನು ಗೊತ್ತಾ? ಈ ಕೆಟ್ಟು ಚಟ ಹೆಚ್ಚು ಮಾಡೋದ್ರಿಂದ ಡೊಪಮಿನ್ ಓವರ್ ಸ್ಟಿಮ್ಯುಲೇಟ್ ಆಗುತ್ತದೆ. ಆದರೆ ರಿಯಲ್ ಲೈಫ್ ಕೆಲಸಕ್ಕೆ ಮೈಂಡ್ ಎನರ್ಜಿ ಶಿಫ್ಟ್ ಆಗುವುದಿಲ್ಲ. ಇದರಿಂದ ನಿನ್ನ ಗ್ರೋತ್ ಸ್ಲೋ ಆಗುತ್ತದೆ. ಇದಕ್ಕೊಂದು ಸೊಲ್ಯೂಷನ್ ಏನಂದ್ರೆ, ಸ್ಟಾಪ್ ಮಾಡಬೇಕು ಅಂದರೆ ಮೊದಲು ಗಿಲ್ಟ್ ಬೇಡ. ಮಿಸ್ಟೇಕ್ ಆಗಬಹುದು, ಆದರೆ ಮತ್ತೆ ಮತ್ತೆ ರಿಪೀಟ್ ಮಾಡಬೇಡ. ನಿನ್ನೊಳಗೆ ಪ್ರಾಮಿಸ್ ಮಾಡು, ಇನ್ನು ಮುಂದೆ ನನ್ನ ಟೈಮ್ ನಾನು ಕಂಟ್ರೋಲ್ ಮಾಡ್ತೀನಿ ಎಂದು. ಬಾಡಿ ಯಾವತ್ತು ಬಿಸಿ ಇರಲಿ. ಡೈಲಿ ಎಕ್ಸಸೈಸ್, ರನ್ನಿಂಗ್, ಸ್ಪೋರ್ಟ್ಸ್ ಇವು ಮಾಡೋಕೆ ಶುರು ಮಾಡಿದ್ರೆ ಆಟೋಮೆಟಿಕಲಿ ಮೈಂಡ್ ಡೈವರ್ಟ್ ಆಗುತ್ತದೆ. ಮೈಂಡ್ ಫ್ರೀ ಇರೋದನ್ನ ಅವಾಯ್ಡ್ ಮಾಡು. ನಿನ್ನ ಮೈಂಡ್ಗೆ ಯಾವತ್ತು ಬ್ಯುಸಿ ಕೊಡು. ಸ್ಟಡಿ, ಕೆರಿಯರ್, ಗೋಲ್ ಮೇಲೆ ಫೋಕಸ್ ಮಾಡು. ನಿನ್ನ ಕನಸು ನನಸು ಆಗಬೇಕು ಅಂದರೆ ನಿನ್ನ ಮೈಂಡ್ಗೆ ನೀನೇ ಮಾಲೀಕನಾಗಬೇಕು. ಡೈಲಿ ಮೆಡಿಟೇಷನ್ ಮಾಡು. ಇದು ಮೈಂಡ್ ಕಾಮ್ ಮಾಡುತ್ತದೆ, ಅರ್ಜ್ ಕಂಟ್ರೋಲ್ ಮಾಡೋಕೆ ಸಹಾಯ ಮಾಡುತ್ತದೆ. ಮತ್ತೊಂದು ಪವರ್ಫುಲ್ ವೆಪನ್ ಡ್ರೀಮ್ ವಿಜುವಲೈಸೇಷನ್. ಪ್ರತಿದಿನ ಕಣ್ಣು ಮುಚ್ಚಿ ನೀನು ಯೂನಿಫಾರ್ಮ್ ಹಾಕೊಂಡು ನಿನ್ನ ಸರ್ವಿಸ್ ಮಾಡ್ತಾ ಇದೀಯಾ ಅಂತ ಇಮ್ಯಾಜಿನ್ ಮಾಡು. ಇಂಥ ಡ್ರೀಮ್ ಬಂದಾಗ ಕೆಟ್ಟ ಹ್ಯಾಬಿಟ್ ಆಟೋಮೆಟಿಕಲಿ ವೀಕ್ ಆಗುತ್ತದೆ. ನಿಮಗೆ ಮೂರು ಪ್ರಶ್ನೆಗಳು. ನೀವು ನಿಮ್ಮ ಜೀವನದಲ್ಲಿ ಯಾವ ಹ್ಯಾಬಿಟ್ ಬಿಡಬೇಕು ಅಂತ ಅಂದುಕೊಂಡಿದ್ದೀರಾ? ಕೆಟ್ಟ ಅಭ್ಯಾಸ ಬಿಡೋಕೆ ನೀವು ಯಾವ ಮೆಥಡ್ ಯೂಸ್ ಮಾಡ್ತಿದ್ದೀರಾ? ಮತ್ತು ನಿಮ್ಮ ಎನರ್ಜಿ ನಿಮ್ಮ ಡ್ರೀಮ್ಗೆ ಶಿಫ್ಟ್ ಮಾಡೋಕೆ ಇವತ್ತಿನ ಸ್ಟೆಪ್ಸ್ ಯಾವುದು ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಕೆಟ್ಟ ಅಭ್ಯಾಸ ನಿನ್ನ ಭವಿಷ್ಯ ಹಾಳು ಮಾಡಬಾರದು. ಈ ಕೆಟ್ಟ ಚಟ ಬಿಡೋದ್ರಿಂದ ನೀನು ದುರ್ಬಲನಾಗುವುದಿಲ್ಲ, ನೀನು ಬಲಿಷ್ಠನಾಗ್ತೀಯ. ನಿನ್ನ ಎನರ್ಜಿ ನಿನ್ನ ಡ್ರೀಮ್ಗೆ ಬಳಸಿದಾಗ ಮಾತ್ರ ನಿನ್ನ ಜೀವನ ಹೊಳೆಯುತ್ತದೆ, ನೆನಪಿರಲಿ. Self control is the real super power ರೀತಿ.
ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನೆಲ್ unique motive Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗನಿಸಿತು, ಹಾಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.